ನನ್ನ ಮಗನಿಗೆ ಏನೂ ಗೊತ್ತಿಲ್ಲ ಸರ್, ಅವನು ದಿವಸಕ್ಕೆ 5 ಸಲ ನಮಾಜ್ ಮಾಡ್ತಾನೆ, ಎಲ್ಲರೂ ಒಂದೇ ಇದ್ದಾರೆ. ಹಾಂ, ಇಲ್ಲಮ್ಮ ಅಲ್ಲಿ ಹಿಂದೂ ಮುಸ್ಲಿಂ ಅಂತ ಏನೂ ಇಲ್ಲ, ನಾವೆಲ್ಲ ಒಂದೇ, ಹೀಗೆ ಏನಿಲ್ಲ, ಎಲ್ಲ ಸುಮ್ಮನೆ ಹೇಳ್ತಾ ಇರ್ತಾರೆ ಅಂಥೇಳಿ 24 ಗಂಟೆ ಹಿಂದೂಗಳ ಮನೆಯಲ್ಲೇ ಇರ್ತಾನೆ ಸರ್ ಅವನು, ಎಲ್ಲರೂ ಒಟ್ಟಿಗೆ ಇರ್ತಾರೆ ಸರ್. ಅಂಥವನನ್ನು ತೊಗೊಂಡೋಗಿ ನೀವು ಅರೆಸ್ಟ್ ಮಾಡಿದರೆ ಯಪ್ಪ ಏನಂತ ನೋಡಿದರೆ ಎಲ್ಲ ಹಿಂದೂ ಮುಸ್ಲಿಂ ಇದರಲ್ಲಿ ಏನಿಲ್ಲ, ಎಲ್ಲ ಒಟ್ಟಿಗೆ ಡ್ರಗ್ಸ್ ಸಪ್ಲೈ ಮಾಡ್ತಾ ಕೂತ್ಕೊಂಡಿದ್ದಾರೆ. ಅವನು ಅರೆಸ್ಟ್ ಆಗಿದ್ದಾನೆ. ಈಗ ಅರೆಸ್ಟ್ ಆದಮೇಲೆ ಅವನನ್ನು ಬಿಡ್ಸೋಕ್ಕಾಗತ್ತಾ? ಪೊಲೀಸರ ಹತ್ರ ಇಟ್ಕೊಂಡು ಸಿಕ್ಕಿದರೆ ಆಟೋಮ್ಯಾಟಿಕ್ಕಾಗಿ ಪೊಲೀಸ್ ಕೆಲಸ ಪೊಲೀಸ್ ಮಾಡ್ತಾರೆ. ಸೊ ಈ ಎಲ್ಲದಕ್ಕೆ ಮೂಲ ಎಲ್ಲಿದೆ ಅಂತ ತಿಳ್ಕೊಳ್ಳಿಕ್ಕೆ ಜೈಲಿಗೆ ಹೋಗಿದ್ವಿ. ಸೊ ನಾವು ಕೂಡ ನಮ್ಮ ಪೊಲೀಸ್ ಅಧಿಕಾರಿಗಳೆಲ್ಲರಿಗೆ ಕೂಡ ಸ್ವಲ್ಪ ಪ್ರಯತ್ನ ಮಾಡಿ ಅಂತ ಹೇಳಿದ್ದಾಗ ಭಾಳ ಅಚ್ಚುಕಟ್ಟಾಗಿ ಚೆಂದಾಗಿ ಪ್ರಯತ್ನ ಮಾಡಿಕೊಂಡು ಊರಲ್ಲಿದ್ದಂಥ ಡ್ರಗ್ ಪೆಡ್ಲರ್ಸ್ನ ಎಷ್ಟೋ ಜನರನ್ನು ಅರೆಸ್ಟ್ ಮಾಡಿದ್ದಾರೆ. ನಾವು ಕರೆಕ್ಟಾಗಿ ಲೆಕ್ಕ ನೋಡಬೇಕು, ನಿಮಗೆ ಫಿಗರ್ಸ್ ಕೊಡಬೇಕಂದ್ರೆ ಈಗಲೂ ಕೂಡ 120 ಜನ ನಮ್ಮ ಮಂಗಳೂರು ಜೈಲಿನಲ್ಲೇ ಡ್ರಗ್ ಪೆಡ್ಲಿಂಗ್ ಕೇಸಸ್ಸಲ್ಲೇ ಒಳಗಡೆ ಇದ್ದಾರೆ. ಮೊದಲು 50 ಜನ ಇರ್ತಿದ್ದರು, ಈಗ 120 ಜನ ಆಗಿದ್ದಾರೆ. ಅದು ನಮಗೆ ಗೊತ್ತು. ಇನ್ನೊಂದು 50 ಜನ ಕೂಡ ಇನ್ನೂ ಹೊರಗಡೆ ಇದ್ದಾರೆ. ಅವರು ಕೂಡ ಶೀಘ್ರದಲ್ಲೇ ಹೋಗಿ ಅವರೊಟ್ಟಿಗೆ ಅದರಲ್ಲಿ ಕೂತ್ಕೊಳ್ತಾರೆ ಪೆಡ್ಲರ್ಸ್ ಎಲ್ಲರೂ ಕೂಡ.